ಇನ್ನು ಪತ್ರಿಕಾ ಪರಿಷತ್ತನ್ನು ಕರೆದಂಥ ಸಂದರ್ಭದಲ್ಲಿ ಹಿರಿಯರು, ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರಣ್ಣ ಪಾಟೀಲರು ಅದನ್ನು ನಮಗೆ ಅದರ ಮಾಹಿತಿಯನ್ನು ಕೊಡ್ತಾರೆ ಅನ್ನೋ ಮಾತನ್ನು ಸಹಿತ ಹೇಳ್ತಾರೆ.
ಎಲ್ಲ ಪತ್ರಿಕಾ ಸಹೋದರರಿಗೆ ಎಲ್ಲರಿಗೂ ಕೂಡ ಇವತ್ತು ನಮಸ್ಕಾರ. ತಮಗೆಲ್ಲರಿಗೂ ಕೂಡ ಇವತ್ತು ಆಶ್ಚರ್ಯ ಆಗ್ತಿದೆ. ಎ ಬಿ ಪಾಟೀಲರು ಕತ್ತಿ ಸಹೋದರರು ಕೂತ್ಕೊಂಡೆಲ್ಲ ಒಂದೇ ವೇದಿಕೆ ಮೇಲೆ ಬಂದು ಏನೋ ಹೇಳ್ತಾರೆ ಸುಕೊಂಡು ಎಲ್ಲರಿಗೂ ಕುತೂಹಲ ಇದೆ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಪ್ಪನಗೌಡರು ಅಡಿಗಲ್ಲು ಹಾಕಿ ಅದ ನಂತರ ಅದಕ್ಕೆ ಸಹಾಯ ಮಾಡಿದ ನಮ್ಮ MP ಪಾಟೀಲ್ ಇರ್ಬೋದು, ವ್ಯವಸಾಯ ಪಾಟೀಲ್ ಬದಲಾವಣೆ ಚೇರ್ಮನ್ ಇರ್ಬೋದು, ಮುಂದಿನ ತದನಂತರ ಬಸಗೌಡರು ಇರ್ಬೋದು, ವಿಶ್ವನಾಥ್ ಕತ್ತಿಯವರು ಇರ್ಬೋದು, ಎಲ್ಲರೂ ಶ್ರಮಪಟ್ಟು ಒಂದು ಒಳ್ಳೆಯ ರೀತಿಯ ಕಾರ್ಖಾನೆಯನ್ನು ಇದನ್ನು ಮಧ್ಯದಲ್ಲಿ ಚುನಾವಣೆ ಆಯಿತು, ಸ್ವಾಭಾವಿಕ. ಈ ಕತ್ತಿ ಸಹೋದರ.